ಧರ್ಮದ ಎಲ್ಲ ನನ್ನ ಗುರು ಹಿರಿಯರಿಗೆ, ಶಿವ ಪಾರ್ವತಿ ಸ್ವರೂಪದಲ್ಲಿ ಕುಂತಿರ್ತಕ್ಕಂತ ನನ್ನ ತಂದೆ ತಾಯಿ ಬಳಗಕ್ಕ, ಅಣ್ಣ ಬಸವಣ್ಣನ ಸ್ವರೂಪದಲ್ಲಿ ಕುಂತಿರ್ತಕ್ಕಂತ ಅಣ್ಣನ ಬಳಗಕ್ಕ, ಅಕ್ಕ ಮಹಾದೇವಿ ಸ್ವರೂಪದಲ್ಲಿ ಕುಂತಿರ್ತಕ್ಕಂತ ಅಕ್ಕನ ಬಳಗಕ್ಕ
ಹೌದು. ಹೌದು. ಹೌದೌದವ. ಏನ್ ಕೇಳೋದವ ಮಾತ?
ಕರಜಗಿ ಸಂಘದ ವತಿಯಿಂದ ಎರಡನೇ ಸಂದಿನ ನಮಸ್ಕಾರಗಳನ್ನು ಹೇಳುತ್ತಾ
ಹೇಳುತ್ತಾ ಹೇಳುತ್ತಾ
ಅವರಿವರನ್ನದೇ ಇಲ್ಲಿ ಕೂಡಿರ್ತಕ್ಕಂತ ಎಲ್ಲಾ ಧರ್ಮದ ಎಲ್ಲಾ ನನ್ನ ದೈವಕ್ಕ
ಏನು ಕೇಳೋದಿ ಮಾತ?
ಮತ್ತೊಮ್ಮೆ ಮುಗಿದೊಮ್ಮೆ ಕೋಟಿ ಕೋಟಿ ನಮಸ್ಕಾರಗಳನ್ನು ಹೇಳಿ ಅದಕ್ಕೆ ತಮ್ಮ ಮಹಾತ್ಮರಾಗಿರ್ತಕ್ಕಂಥವ್ರು, ಶರಣರಾಗಿರ್ತಕ್ಕಂಥವ್ರು, ಸತ್ಪುರುಷರಾಗಿರ್ತಕ್ಕಂಥವ್ರು ಮಾತಿನಲ್ಲಿ ಒಂದು ಮಾತು ಏನು ಹೇಳ್ತಾರಪ್ಪ ಅಂತಂದ್ರ,
ಹೇಳುತ್ತಾ ಏನ್ ಮಾಡಿದಾರವ? ಏನ್ ಹೇಳಿದ ಮಾತ?
ಮರವಿದ್ದು ಫಲವೇನು ನೆರಳವಿಲ್ಲದ ನಕ್ಕ, ಮರವಿದ್ದು ಫಲವೇನು ನೆರಳವಿಲ್ಲದ ನಕ್ಕ, ಹಸುವಿದ್ದು ಫಲವೇನು ಹೈನವಿಲ್ಲದ ನಕ್ಕ, ಧನವಿದ್ದು ಫಲವೇನು ದಯವಿಲ್ಲದ ನಕ್ಕ, ರೂಪವಿದ್ದು ಫಲವೇನು ಗುಣವಿಲ್ಲದ ನಕ್ಕ, ಅಗಲವಿದ್ದು ಫಲವೇನು ಬಾಣವಿಲ್ಲದ ನಕ್ಕ, ನಾನಿದ್ದು ಫಲವೇನು ನನ್ನಲ್ಲಿ ಜ್ಞಾನವಿಲ್ಲದ ನಕ್ಕ ಚನ್ನಮಲ್ಲಿಕಾರ್ಜುನ ಅಂತಕ್ಕಂಥ ಮಾತ
ನಕ್ಕ. ಹೌದದು. ನಕ್ಕ. ಹೌದೌದ್ರಲ್ಲ. ಹೌದೌದವ. ಯಾರು ಹೇಳಿದಾರವ ಮಾತ?
ಹನ್ನೆರಡನೇ ಶತಮಾನದೊಳಗ ಅಕ್ಕ ಮಹಾದೇವಿಯವರು ಈ ಮಾತು ಹೇಳ್ತಾರೆ.
ಇದೇ ಮಾತು ಯಾಕೆ ಹೇಳಿದ್ರು?
ಆ ಮರವಿದ್ದು ಫಲವೇನು ನೆರಳವಿಲ್ಲದ ನಕ್ಕ ಅಂದ್ರ, ತಮ್ಮ ಗಿಡ ಎಷ್ಟೋ ದೊಡ್ಡದದ, ಖರೆ ಆ ಗಿಡಕ್ಕೆ ನೆರಳ ಹಣ್ಣು ಕಾಯಿ ಅಂತಕ್ಕಂಥದ್ದು ಇರ್ಲಿಲ್ಲಪ್ಪ ಅಂತಂದ್ರ ಗಿಡ ಎಷ್ಟೇ ದೊಡ್ಡದಿದ್ರು ಸಹಿತ ಅದಕ್ಕೆ ಬೆಲೆ ಇಲ್ಲ ಅಂತಕ್ಕಂಥ ಮಾತು ಹೇಳ್ತಾರೆ.
ಏನಿವ ಮಾತ? ಏ ರಗಡದೋಡದ ಗಿಡ. ಹೇ ಹೇ. ಹೌದೌದಲ್ಲ.
ಇನ್ನ ಹಸುವಿದ್ದು ಫಲವೇನು ಹೈನವಿಲ್ಲದ ನಕ್ಕ, ನೀ ಲಕ್ಷಾನುಗಟ್ಲೆ ರೊಕ್ಕ ಕೊಟ್ಟ ಆಕಳ ತಾನೆ ಮನೆ ಮುಂದೆ ಕಟ್ಟು,
ಅಂದ್ರೆ ಏನಿವ ಮಾತ? ಕಟ್ಟ ಕಿಲಾರ ಆಕಳ ಖರೆ,
ಖರೆ ಆಕಳ ಹಾಲನೆ ಹಿಂಡಿಲ್ಲಪ್ಪ ಅಂತಂದ್ರ
ಏನ್ ಮಾಡುದು ಆಕಳ ತಗೊಂಡು?
ಆ ಆಕಳಿಗೆ ಬೆಲೆ ಇಲ್ಲ ಅಂತಕ್ಕಂಥ ಮಾತು ಹೇಳ್ತಾರ.
ಹೌದಲ್ವಾ?
ಇನ್ನು ದನ ಇದ್ದು ಫಲವೇನು ದಯವಿಲ್ಲದ ನಕ್ಕ, ನಮ್ಮ ಬಲ್ಲಿ ಎಷ್ಟೋ ಶ್ರೀಮಂತಿಗೆ ತುಂಬಿ ತುಳಕ್ಲಕತ್ತದ ಆಸ್ತಿ ಐತಿ, ಅಂತಸ್ತು ಐತಿ, ಬೆಳ್ಳಿ ಐತಿ, ಬಂಗಾರ ಐತಿ, ಬೇಡಿದವರಿಗೆ ಬೆಕ್ಕಾದ ಕೊಡುವಂತ ಶ್ರೀಮಂತಿಕೆ ನಮ್ಮ ಬಲ್ಲಿ ಅದಕ್ಕರೆ ದಯಾಮಯ ಅಂತ ಕರುಣೆ ಅಂತಕ್ಕಂಥದ್ದು ಇರ್ಲಿಲ್ಲಪ್ಪ ಅಂತಂದ್ರ ಆ ಶ್ರೀಮಂತಿಕೆ ಎಷ್ಟಿದ್ರು ಸಹಿತ ವ್ಯರ್ಥ ಅಂತಕ್ಕಂಥ ಮಾತು ಹೇಳ್ತಾರೆ.
ಅಂದ್ರೆ ಏನ್ ಮಾತ? ರಗಡ ಬರಲ್ಲ. ಹೌದು. ಇರ್ಲಿಲ್ಲ ಅಂದ್ರ ಹೌದೌದಲ್ಲ.
ಇನ್ನು ರೂಪವಿದ್ದು ಫಲವೇನು ಗುಣವಿಲ್ಲದ ನಕ್ಕ, ನೋಡ್ಲಿಕ್ಕೆ ಮನುಷ್ಯ ಅಂದದಾನ ಚಂದದಾನ ರೂಪವಂತದಾನ ಕರೆ ಅವನ ಬಲ್ಲಿ ಗುಣ ಇರ್ಲಿಲ್ಲಪ್ಪ ಅಂತಂದ್ರ ಆ ರೂಪಕ್ಕೆ ಬೆಲೆ ಇಲ್ಲ ಅಂತಕ್ಕಂಥ ಮಾತು ಹೇಳ್ತಾರ.
ಅಂದ್ರೆ ಏನಿವ ಮಾತ? ಬಾರಿ ಅದಲ್ಲ. ಹೌದು.
ಇನ್ನು ಅಗಲವಿದ್ದು ಫಲವೇನು ಬಾಣವಿಲ್ಲದ ನಕ್ಕ, ತಮ್ಮ ನಿನ್ನ ಬಲ್ಲಿ ಬಂಗಾರ ಗಂಗಾಳದ, ಒಂದಲ್ಲ ಹತ್ತು ಬಂಗಾರ ಗಂಗಾಳಿದ್ರು ಸಹಿತ ಅದರ ಒಳಗ ಪಾಲ ಇರ್ಲಿಲ್ಲಪ್ಪ ಅಂತಂದ್ರ ಆ ತಾಟಿಗೆ ಆ ಅಗಲಿಗೆ ಬೆಲೆ ಇಲ್ಲ ಅಂತಕ್ಕಂಥ ಮಾತು ಹೇಳ್ತಾರ.
ಅಂದ್ರೆ ಏನಿವ ಮಾತ? ಹೌದಲ್ಲ. ಏನವ? ಹೌದೌದಲ್ಲ?
ಇನ್ನು ಕೊನೆಯದಾಗಿ ನಾನೆದ್ದು ಫಲವೇನು ನನ್ನಲ್ಲಿ ಜ್ಞಾನವಿಲ್ಲದ ನಕ್ಕ.
ಅಂದ್ರೆ ಏನು ಮಾತ?
ಈ ಇರುವಿ ಎಂಬತ್ತ ನಾಲ್ಕ ಇವನಿಗಳನ್ನ ತಿರುಗಿ ತಿರುಗಿ ಕೊನೆಯದಾದಂತ ಶ್ರೇಷ್ಠವಾದ ಮಾನವ ಜನ್ಮಕ್ಕ ನಾವು ನೀವು ಹುಟ್ಟಿ ಬಂದೇವಪ್ಪ ಅಂತಂದ್ರ ಮೊದಲ ನಮ್ಮಲ್ಲಿ ಜ್ಞಾನ ಅಂತಕ್ಕಂಥದ್ದು ಇರ್ಬೇಕಾಗ್ಯದ.
ತಿರುಗಿ ತಿರುಗಿ ಏನ್ ಮಾಡ್ಬೇಕಾಗ್ಯದ್ರಿ? ಬೇಕ್ರಲ್ಲ.
ಆ ಜ್ಞಾನ ಇರ್ಲಿಲ್ಲಪ್ಪ ಅಂತಂದ್ರ ಈ ಮಾನವ ಜನ್ಮಕ್ಕ ಹುಟ್ಟಿನ ಸಾರ್ಥಕ ಇಲ್ಲ ಅಂತಕ್ಕಂತ ಮಾತ ಅಕ್ಕ ಮಹಾದೇವಿಯವರು ಹೇಳ್ತಾರ.
ಹೌದೌದಲ್ಲ?
ಅದಕ್ಕೆ ಇರ್ಲಿ ತಮ್ಮ, ಬಾಳೆನ ಮಾತಾಡುವಂತ ಅವಶ್ಯಕತೆ ಇಲ್ಲ.
ಇಲ್ಲ.
ನೇರವಾಗಿ ವಿಷಯ ಕಡೆ ನೀವು ಹೋಗುದಾರ.
ಏ ಹೋರ್ಲ.
ಆ ವಿಷಯಗಳು ಏನ ನಡೆದಾವ ನಮ್ಮ ಕಮಿಟಿಯವರು ನಿರ್ಣಯ ಕೊಟ್ಟ ಕೂಡಲೇ ವಾದಿ ಸನಿನೊಳಗೆ ಎಲ್ಲಾ ದೈವದ ಅಪ್ಪಣೆಯನ್ನ ತಗೊಂಡ ನಮ್ಮ ಸರಜೋಡಿ ಕಲಾವಂತರಿಗೆ ಒಂದು ಸಿದ್ಧಾಂತಿಗೆ ರೂಪದೊಳಗ ಪ್ರಶ್ನೆ ಕೇಳಿದೆ, ಒಂದ ಜನರಲ್ಲ ಮತ್ತ ಆಧ್ಯಾತ್ಮ ಸ್ವಲ್ಪ ಅದರೊಳಗೆ ಬರ್ತೈತೆ ಪ್ರಶ್ನೆ ಕೇಳಿದ್ದೆ.
ಅದು ಏನ್ ಮಾಡಿದೇವ ನೀನು? ಹಾ ಏ ಕೇಳಿದ್ಯಲ್ಲ,
ಏನು ಪ್ರಶ್ನೆ ಕೇಳಿದ್ನಪ್ಪ ಅಂತಂದ್ರ ಹಾಲು ಮತದೊಳಗ
ಏನು ಕೇಳಿದೇವ ಮಾತ?
ಆಚಾರ್ಯಗೌಡರು ಸೋಮನ ಮುತ್ಯ ಕಟ್ಟಿ ಶಾಂತಿ ಮಾಡುವಂತ ಟೈಮದೊಳಗ ಕಟ್ಟಿ ಮ್ಯಾಗ ಏರಿ ಅರಿಕೇರಿ ಅರಮನಿ ಬೇವರಿಗೆ ಗುರುಮನಿ ಮಾಯಿ ಮಕಾಣಪುರ ಶಿವಸ್ಥಾನ ಗದ್ದಿಗಾಗಲಿ ಸ್ತುತಿ ಸಾರ್ಯಾನ.
ಹೌದು ಹೌದು ಹೌದು
ಅಲ್ಲಿ ನೋಡ್ಲಕ್ಕ ಹೋದ್ರ ಕಟ್ಟಿಗೆ ಪೈರಿ ಕಾಣಿಸುದಿಲ್ಲ.
ಹಾ
ಪಟ್ಟಿ ಕಟ್ಟಿಗೆ ಪೈರಿ ಇಲ್ಲಕರೆ ಆಚಾರಗೌಡ ಸೋಮನ ಮುತ್ಯ ಕಟ್ಟಿ ಇದ್ರೇನೆ ಏನಪ್ಪಾ ಅಂತಂದ್ರ ಪೈರಿ ಇದ್ರೇನೆ ಕಟ್ಟಿ ಸುದ್ದ ತಿಳ್ಕೊಂಡ ಮಾತಿನೊಳಗೆ ಮೂರು ಪೈರಿಯನ್ನ ಕಟ್ಟಿ ಎಲ್ಲಿಪ್ಪ ಅಂತಂದ್ರ ಕಟ್ಟಿ ಮ್ಯಾಗ ಏರಿ ನಿಂತಾನ.
ಹೌದು ಹೌದು. ಹಾ
ಆ ಮೂರು ಮಾತಿನ ಪೈರಿ ಯಾವ ಅಂತನ ಕೇಳಿದ ಕೂಡಲೇ ಅಣ್ಣಾಜಿಯವರು ಹೇಳ್ಯಾರ. ಅವರು ಏನ್ ಹೇಳಿದ್ರಪ್ಪ ಅಂತಂದ್ರ ನ್ಯಾಯ ನೀತಿ ಧರ್ಮ ಅಂತಕ್ಕಂಥದ್ದು ಹೇಳ್ಯಾರ.
ಏನ್ ಹೇಳಿದ್ರವ? ಏನು? ಹೌದು
ಖರೆ ಏನಪ್ಪಾ ಅಂತಂದ್ರ ತಮ್ಮ ನ್ಯಾಯ ನೀತಿ ಧರ್ಮ ಅಂತಕ್ಕಂಥದ್ದು ಹೇಳ್ಯಾರ.
ಹೌದು ಹೌದು.
ಇದಕ್ಕೇನ ಅಲ್ಲುಗಳಕ್ಕ ನಾವು ಬರೋದಿಲ್ಲ, ಕರೆಕ್ಟ್ ಆಗಿನೇ ಪ್ರಶ್ನೆ ಉತ್ತರ ಅವ್ರು ಕೊಟ್ಟಾರ.
ಹಾ ಮುಂದ
ಇನ್ನು ಇನ್ನೊಂದು ಕೇಳ ಕೇಳಿದೇವಿ.
ಏನ್ ಕೇಳಿದ ಮಾತ?
ಏನ್ ಕೇಳಿದ್ನಪ್ಪ ಅಂತಂದ್ರ ಈಗ ಸದ್ಯ ಸ್ತುತಿ ಸಾರ್ತದ ಏನಂತೆ ಜನರಲ್ ಒಳಗೆ ಕೇಳಿದ್ದೆ.
ಏನವ?
ಸ್ತುತಿ ಏನು ಸಾರ್ತದಪ್ಪ ಅಂತಂದ್ರ ಹೆಣ್ಣು ಮಕ್ಕಳ ಬಾಯಿ ಒಳಗ ಮಾತು ನಿಂದ್ರುದಿಲ್ಲ, ಗಂಡು ಮಕ್ಕಳ ಕೈ ಒಳಗ ಕೂಸು ನಿಂದ್ರುದಿಲ್ಲ.
ಏನು? ಹಾ
ಯಾಕ ಇವ್ರಿಗೆ ಯಾರ ಶ್ರಾಪ ಆಗಿತ್ತು, ಹಿನ್ನೆಲೆ ಏನಂತ ನಾ ಕೇಳಿದ್ದೆ.
ಏ ಕೇಳಿದವ್ರಲ್ಲ,
ಕೇಳೋ ಕೂಡಲೇ ಅಣ್ಣಾಜಿ ಅವ್ರ ಅಂದ್ರ ಅವರು, ತಂಗಿ ಇದು ಜನರಲ್ ಒಳಗ ಬರ್ತದ, ಅಧ್ಯಾತ್ಮದೊಳಗ ಬರುದಿಲ್ಲ ಅಂತಕ್ಕಂಥ ಮಾತಂದ್ರ ಅವರು.
ಏನಂದ್ರು? ಹಾ
ಅಣ್ಣಾಜಿ ಅವರ ನಾನು ಜನರಲ್ ಒಳಗೆ ಕೇಳಿನಿ, ಸ್ವಲ್ಪ ಅಧ್ಯಾತ್ಮ ಹತ್ತದತ್ತೆ ನಾ ಕೇಳೀನಿ.
ಹೌದು ಹೌದ
ಯಾಕಪ್ಪ ಅಂತಂದ್ರ ಒಂದೇ ಸಂಧಿಗೆ ಬಂದು ಕೇಳುದಂದ್ರ ನಮಗೂ ಸ್ವಲ್ಪ ತಲಿ ಓಡುದಿಲ್ಲ.
ಹೌದು
ಏನಪ್ಪಾ ಅಂತಂದ್ರ ಸ್ವಲ್ಪ ವಿಚಾರ ಮಾಡಿ ಕೇಳ್ಬೇಕಾಗ್ತದ.
ಹೌದು ಹೌದಲ್ಲ.
ಆ ಏನಪ್ಪಾ ಅಂತಂದ್ರ ಕೇಳದ ಕೂಡಲೇ ಅಣ್ಣಾಜಿ ಅವ್ರು ಹೇಳಿದ್ರ ಅವರು, ಹೆಣ್ಣು ಮಕ್ಕಳ ಬಾಯಿ ಒಳಗ ಯಾಕ ಮಾತ ನಿಂದ್ರದಿಲ್ಲ ಅಂತ ಕೇಳಿದ ಕೂಡ್ಲೆ ಹಿನ್ನೆಲೆ ಏನು ಸಾಪಾಗಿತ್ತಂತ ಹೇಳಿದ್ರ ಅವ್ರು.
ಏನ್ ಹೇಳಿದ್ರು ಮಾತ? ಹಾ
ಏನ್ ಹೇಳಿದ್ರು?
ಏನ್ ಹೇಳಿದ್ರವ?
ಧರ್ಮರಾಜ ಅಂದು ತಾಯಿ ಕುಂತಿ ದೇವಿಗೆ ಶ್ರಾಪ ಆಗಿತ್ತು.
ಹೌದು
ಕರ್ಣ ಮಗನೇನ ಕರ್ಣ ಅಂತಕ್ಕಂಥವ ಅಣ್ಣದಾನ, ನಿಮಗ ಏನಪ್ಪಾ ಅಂತಂದ್ರೆ ಹಿರಿಯ ಅಣ್ಣದಾನ ಅಂತೇಳಿ ಕರ್ಣ ಸಾಯುವಂತ ಸಂದರ್ಭದಾಗ ಕುಂತಿ ಹೇಳಿದ್ರು, ತಾಯಿ ಇದನ್ನ ಮೊದಲೇ ನೀ ಹೇಳಿದಪ್ಪ ಅಂತಂದ್ರ ನಮ್ಮ ಅಣ್ಣನ ಪ್ರಾಣ ನಾವು ಹೊಳ್ಳಿ ಉಳಿಸ್ಕೋತಿದ್ದೇವಿ, ಏನಾರೇ ಮಾಡಿ ನಾವು ಉಳಿಸ್ಕೋತಿದ್ವಿ.
ಹೌದು ಹೌದು. ಹಾ
ಯಾವಾಗ ಇಲ್ಲಿ ತನಕ ನಮ್ಮ ಮಾತು ನೀ ಮುಚ್ಚಿಟ್ಟಿದೀಪ ಅಂತಂದ್ರ ಮುಂದೆ ನಿನ್ನ ಬಾಯಿ ಒಳಗ ಮಾತು ನಿನ್ರೋದು ಬ್ಯಾಡ ಅಂತ ತಿಳ್ಕೊಂಡ ಧರ್ಮರಾಜಂದು ಕುಂತಿಗೆ ಶ್ರಾಪ ಆಗೈತಿ.
ಹೌದು. ಹಾ
ಅದೇ ರೀತಿಯಾಗಿ ಇನ್ನು ಆದರೂ ಹೆಣ್ಣು ಮಕ್ಕಳ ಬಾಯಿ ಒಳಗ ಮಾತು ನಿಂದ್ರುದಿಲ್ಲ ಅಂತಕ್ಕಂತ ಮಾತಂದ್ರು ಒಪ್ಪಬಹುದದ.
ನಡ್ದವ್ರು. ಹೌದಾ?
ಖರೆ ಮುಂದೆ ಹೋಗಿ ಇನ್ನೊಂದು ಕೇಳಿದ್ ನಾನು, ಗಂಡು ಮಕ್ಕಳ ಕೈ ಒಳಗ ಕೂಸ್ ಯಾಕೆ ನಿಂದ್ರುದಿಲ್ಲ ಅಂತ ಕೇಳೀನಿ.
ಏನು ಕೇಳಿದೇವ ಮಾತಾ? ಹಾ ಕೇಳಿದೇವಲ್ಲ,
ಅದನ್ನ ಪ್ರಶ್ನೆ ಕೇಳ್ಯಾರ ಕರೆ ಅವರು ಉತ್ತರ ಹೇಳಿಲ್ಲ ತಮ್ಮ.
ಯಾಕೆ ಕೇಳಿಲ್ಲ?
ಆ ಏನು ನೆನಪಾರಿ ಬಿಟ್ಟಾರೋ ಎದಕ್ ಬಿಟ್ಟಾರೋ ಅನ್ನೋದು ಗೊತ್ತಿಲ್ಲ.
ಇನ್ನೊಂದು ಚಾನ್ಸ್ ಕೊಡ್ಲ.
ಬಹುತೇಕ ನೆನಪಾರಿನೇ ಬಿಟ್ಟಾರ ಅವ್ರು. ಯಾಕಪ್ಪ ಅಂತಂದ್ರ ಪ್ರಶ್ನೆ ನಾವು ಏನ್ ಕೇಳಿದೇವ ಅನ್ನೋದು ಅವ್ರ ಡೀಟೇಲ್ಸ್ ಎಲ್ಲ ಹೇಳ್ಯಾರ.
ಹಾ ಬಾಬು,
ಹೇಳಿನೂ ಸ್ವಲ್ಪ ನೆನಪಾರಿ ಬಿಟ್ಟಾರ ಅನಸ್ತದ.
ಹಾ ಬಾಬು,
ಮುಂದಿನ ಸಂಧಿಗೆ ಅದನ್ನು ಒಂದು ಹೇಳ್ತಾರ ತಮ್ಮ ಅವ್ರು.
ಹಾ ಹೇಳ್ತಾರ ಹೇಳ್ತಾರ.
ಆ ಬರಲ್ಲ ಅಂದಿದ್ರ ನಾವು ಹೇಳ್ಬೋದಾಗಿತ್ತು, ಅವ್ರು ನೆನಪಾರಿ ಬಿಟ್ಟಾರ, ನಾವೇನು ಅಲ್ಲಕ ಬರೋದಿಲ್ಲ.
ಹಾ ಬಾಬು, ನೆನಪಾರ್ಯಾರ ನೀವು ಯಾವ ಮಾತು ಮೇಲೆ ಹತ್ತೀರಿ?
ಮುಂದೆ ಹೇಳ್ತಾರ ತಮ್ಮ. ಏ ಹಂಗಲ್ಲೋ,
ಬರೋದಿಲ್ಲ ಬಿಟ್ಟಾರ ಅವರು. ನೀವು ಹಿಂಗ ಒಕ್ಕಳ ಪಂಢರಪುರ ಮಾತಾಡ್ಬೇಡ್ರಿ ಮತ್ತ.
ಹಂಗೇನಿಲ್ಲ, ಅವ್ರಿಗೆಲ್ಲಾ ಬರ್ತೈತಿ.
ಹ್ಮ್
ಇದು ಹೇಳ್ಯಾರಪ್ಪ ಅಂತಂದ್ರ ಅದನ್ನು ಹೇಳ್ತಾರಂದ್ರ ಆತ್ಮವಿಶ್ವಾಸ ನನಗ ಐತಿಯ, ಏನ್ ಅಭ್ಯಂತರ ಇಲ್ಲ, ಇರ್ಲಿ.
ಹಾ ಆ ಅಣ್ಣನ ಮೇಲೆ ವಿಶ್ವಾಸ ಅದ ನಿಮಗ.
ಹಾ ಇರ್ಲಿ.
ಹ್ಮ್ ಏನವ ಮಾತಾ?
ಅವರೊಂದ್ ಎರಡು ಪ್ರಶ್ನೆಗಳು ಕೇಳ್ಯಾರ ನಮಗ್. ಹಾಲು ಮತದೊಳಗ ಏನ್ ಕೇಳ್ತಾರಪ್ಪ ಅಂತಂದ್ರ, ವಾದಿ ಸನ್ನಿನೊಳಗ ನನ್ನಪ್ಪ ಗುರು ಬೀರದೇವರ ಸ್ತೋತ್ರ ಮಾಡುವಂತ ಟೈಮದೊಳಗ ನಾವೊಂದು ಮಾತಂದಿದ್ದೆ.
ಏನು ಏನಂದಿದೀವ?
ಶಿಷ್ಯನ ಸಲುವಾಗಿ ಬೀರದೇವರ ಗೋಡಾಗೆರೆ ಗುಡ್ಡದೊಳಗ ಹಗಲು ಹನ್ನೆರಡು ವರ್ಷ, ಇರುಳು ಹನ್ನೆರಡು ವರ್ಷ, ಇಪ್ಪತ್ನಾಲ್ಕು ವರ್ಷ ತಪಸ್ಸರೆ ಶಿಷ್ಯನ ಸಲುವಾಗಿ ಮಾಡ್ಯಾನ ಅಂದ ಕೂಡ್ಲೆ ಅಣ್ಣ ದೇವರು ಏನು ಪ್ರಶ್ನೆ ಕೇಳ್ತಾರಪ್ಪ ಅಂತಂದ್ರ, ಹಿಂದಕ್ಕೆ ಈ ಮಾಳಿಂಗರ ಯಾರಪ್ಪ ಅಂತಂದ್ರ ತಮ್ಮ ದೇವರ ಗೆಳೆ ಬಪ್ಪಣ್ಣನ ಅವತಾರದೊಳಗೆ ಇದ್ದಿರ್ತಕ್ಕಂಥ ಸಂದರ್ಭದಾಗ ಬೀರು ದೇವರಿಗೆ ಏನಪ್ಪಾ ಅಂತಂದ್ರ ಕ್ವಾಣೇಶ್ವರ ದೈತ್ಯನ ಮರ್ದನ ಮಾಡ್ಲಕ್ಕ ಮೂರು ವಸ್ತುಗಳು ಬೇಕಾಗಿದ್ದು.
ಹೌದು. ಹೌದು. ಏನಕ್ಕೆ ಯಾರ ಮಾತಾ? ಯಾರು? ಹಾ
ಯಾವ್ಯಾವ?
ಯಾರು?
ರೂಮು ತೂರಿ, ಪಂಚಡಂಗಿ, ವಾಯುಗಂಗಳ ಬೇಕಾಗಿದ್ದು.
ಹೌದು
ಅವು ಮೂರೂರು ಮುಂಗುಡಿ ಮ್ಯಾಗ ಕಂಬಾರ ಕಾಳಣ್ಣನ ಕುಲಿಮಿ ಹೂಡಿ ಏನಪ್ಪಾ ಅಂತಂದ್ರ ವಸ್ತು ತಯಾರು ಮಾಡುವಂತ ಟೈಮದೊಳಗ ವಸ್ತುಗಳು ನೀರಾಗಿ ಕರಗಿ ಹೊಂಟವು.
ಹೌದು. ಅವಾಗ
ಅಲ್ಲಿ ಏನಾಗಿತ್ತಪ್ಪ ಅಂತಂದ್ರ ಅವಾಗ ಕಂಬಾರ ಕಾಳಣ್ಣ ಬೀರದೇವರಿಗೆ ಮಾತು ಹೇಳ್ತಾನ, ಯಪ್ಪ ಈ ಮೂರು ವಸ್ತುಗಳು ತಯಾರಾಗಬೇಕಾದ್ರೆ ಇಲ್ಲೊಂದು ಆಹುತಿ ಆಗ್ಬೇಕಾಗ್ಯದ.
ಏನಂತ ಹೇಳ್ದ? ಬಲಿ ಕೊಡ್ಬೇಕಾಗ್ಯದ.
ಆಹುತಿ ಕೊಟ್ರ ಮಾತ್ರ ಮೂರು ವಸ್ತುಗಳು ತಯಾರಾಗತಾವ ಅಂತ ತಿಳ್ಕೊಂಡ ತನ್ನ ಹೆಂಡತಿನ ಬಲಿ ಕೊಡ್ಲಾಕ ನೋಡಿದ ಯಾರು? ಕಂಬಾರ ಕಾಳಣ್ಣ.
ಹೌದೌದಾ?
ಅವಾಗ ದೇವರ ಗೆಳಿ ಬಪ್ಪಣ್ಣ ಹೇಳ್ತಾನ, ಒಂದು ಹೆಣ್ಣಿನ ಈ ಕುಲಿಮಿ ಒಳಗ ಅಚ್ಚ ದಿಗಂಬರವಾಗಿ ಆಹುತಿ ಕೊಟ್ಟೆವಪ್ಪ ಅಂತಂದ್ರ ನಮ್ಮ ಕುಲಕ್ಕೆ ಬಟ್ಟ ಬರ್ತದ, ಜಾಡಿಗೆ ಬಟ್ಟ ಬರ್ತದ, ನಾನೇ ಇದ್ರೊಳಗ ಆಹುತಿ ಆಗ್ತೇನಂತ ತಿಳ್ಕೊಂಡ ದೇವರ ಗೆಳಿ ಬಪ್ಪಣ್ಣ ಕುಲಿಮಿ ಒಳಗ ಆಹುತಿ ಅದ.
ಏನ್ ಹೇಳ್ದ? ಹೌದು ಹೌದು ಹೌದೌದಾ?
ಆಹುತಿ ಆಗುವಂತ ಟೈಮದೊಳಗ ಬೀರದೇವರಿಗೆ ಮಾತು ಹೇಳ್ಯಾನ ಗೆಳೆಯ ಒಂದು, ಯಪ್ಪ ನೀ ಏನು ಚಿಂತೆ ಮಾಡ್ಲಕ್ ಹೋಗಬೇಡ, ಮೂರು ಪಟ್ಟ ಸರದ ಬಳಕ, ಮೂರು ಪಟ್ಟ ಆದ ಬಳಕ ಬಾರಾಮತಿ ಗೌಡ್ರ ಹೊಟ್ಟಿಲೆ ಮಾಯಿಂಗರೇ ಹುಟ್ಟಿ ಬಂದು ನಿನ್ನ ಶಿಷ್ಯ ಆಗಿ ನಿನ್ನ ಸೇವಾ ಮಾಡ್ತೀನಿ ಅಂತೇಳಿ ದೇವರ ಗೆಳಿ ಬಪ್ಪಣ್ಣ ಅಲ್ಲೇ ಮಾತು ಕೊಟ್ಟ.
ಏನಪ್ಪ? ಹೌದು. ಹಾ ಹೌದು ಹೌದೌದಲ್ಲ?
ಮಾತು ಕೊಟ್ಟರು ಸಹಿತ ಇಲ್ಲಿ ಬೀರದೇವರಿಗೆ ಗೊತ್ತಿತ್ತು ಹುಟ್ಟಿ ಬರ್ತಾನ ಅನ್ನೋದು.
ಹಾ ಹೋಲಿತ್ಲ
ಮಾತು ಕೊಟ್ಟರು ಸಹಿತ ಶಿಷ್ಯನ ಸಲುವಾಗಿ ಯಾಕೆ ಬೀರದೇವರು ಗೋಡಾಗೆರೆ ಗುಡ್ಡದಾಗ ತಪಸ್ಸರಿ ಮಾಡಬೇಕಾಯ್ತು ಅಂತಕ್ಕಂತ ಮಾತು ಕೇಳ್ಯಾರ ಅಣ್ಣಾಜಿಯವರ.
ಕೇಳ್ತಾರ ಮಾತವ್ರು ಹೌದ್.
ಇದಕ್ಕೇನ ಉತ್ತರ ಬಹಳ ದೂರ ಇಲ್ಲ.
ಬಾಳ ಸಾರದ.
ಆ ಏನು ಪ್ರಶ್ನೆಗೆ ಉತ್ತರ ಏನೈತಪ್ಪ ಅಂತಂದ್ರ, ಅಲ್ಲಿ ಕುಲಿಮಿ ಒಳಗ ಆಹುತಿ ಆಗುವಂತ ಟೈಮ್ ಒಳಗ ದೇವರಿಗೆ ಬಪ್ಪನ ಬೀರ ದೇವ್ರಿಗೆ ಹೆಂಗ ಮಾತು ಹೇಳ್ಯಾನ ನೋಡು, ಹಂಗ ಬೀರ ದೇವ್ರನು ಗೆಳೆಯಾಗ ಒಂದು ಮಾತು ಹೇಳ್ಯಾನ.
ಏನು? ಹಾ ಏನಂತ ಹೇಳ ಮಾತ?
ಏನ್ ಮಾತು ಹೇಳ್ಯಾನಪ್ಪ ಅಂತಂದ್ರ, ಬಪ್ಪಣ್ಣ ನನ್ನ ಸಲುವಾಗಿ ನನ್ನ ಸಲುವಾಗಿ ಏನಪ್ಪಾ ಅಂತಂದ್ರ ಕ್ವಾನೇಶ್ವರ ದೈತ್ಯನ ಮರ್ದನ ಮಾಡಿದ ಸಲುವಾಗಿ ಮೂರು ವಸ್ತುಗಳ ಸಲುವಾಗಿ ನೀ ಈ ಕುಲಿಮಿ ಒಳಗ ನಿನ್ನ ಪ್ರಾಣವನ್ನ ಪ್ರಾಣವನ್ನೇ ತ್ಯಾಗ ಮಾಡ್ಲಕತ್ತೀರಿಪ್ಪ ಅಂತಂದ್ರ, ನೀ ಬಾರಾಮತಿಯ ಗೌಡ್ರು ಹೊಟ್ಟಿಲೆ ಮಾಳಿಂಗರಾಗಿ ಹುಟ್ಟಿ ಬರೋ ತನಕನು ನಿನ್ನ ಸಲುವಾಗಿ ಗೋಡಾಗೆರೆ ಗುಡ್ಡದೊಳಗ ತಪಸ್ಸರಿ ಮಾಡ್ತೀನಿ, ಅಲ್ಲಿ ತನಕ ನಿನ್ನ ಸಲುವಾಗಿ ಕಾಯ್ತೀನಿ ಅಂತ ತಿಳ್ಕೊಂಡ ಗೋಡಾಗೆರೆ ಗುಡ್ಡದೊಳಗ ಬೀರದೇವರ ಶಿಷ್ಯನ ಸಲುವಾಗಿ ತಪಸ್ಸರಿ ಮಾಡ್ಬೇಕಾಗ್ಯದ.
ಏನವ? ಹಾ ಹೌದು ಹೌದು ಹಾ ಏನ್ ಮಾಡ್ಯಾನ? ಹೌದೌದ
ಯಾಕಪ್ಪ ಅಂತಂದ್ರ ದೇವರ ಗೆಳೆ ಬಪ್ಪಣ್ಣ ಹೆಂಗ ಮಾತು ಕೊಟ್ಟಾನ ನೋಡು, ಹಂಗ ಬೀರದೇವರು ಅಲ್ಲಿ ಗೆಳೆಯಾಗ ಮಾತು ಕೊಟ್ಟಾನ.
ಹಂಗೇನೆ.
ಇಷ್ಟೇ ನಿಮ್ಮ ಪ್ರಶ್ನೆಗೆ ಉತ್ತರ.
ಹೌದೌದಲ್ಲ.
ಇದನ್ನ ಬಿಟ್ಟು ಬ್ಯಾರೆ ಯಾವ್ದು ಇರ್ಲಾಕ ಸಾಧ್ಯ ಇಲ್ಲ.
ಹೌದು.
ಇನ್ನೊಂದು ಕೇಳ್ಯಾರ, ಶರೀರದೊಳಗಿಂದ ಏನ್ ಕೇಳ್ಯಾರಪ್ಪ ಅಂತಂದ್ರ, ಆ ಈ ಶರೀರದೊಳಗ ಅಷ್ಟು ಮದಗಳದಾವು, ಅಷ್ಟು ಮದಗಳ ಯಾವ್ಯಾವು ಎಲ್ಲೆಲ್ಲಿ ಅದಾವು ಅಂತಕ್ಕಂಥ ಕೇಳ್ಯಾರ ಅವ್ರು.
ಏನ್ ಕೇಳ್ಯಾರ ಮಾತ? ಏನದು? ಹಾ ಕೇಳಾರಲ್ಲ ಮಾತ.
ಆ ನಮಗ ತಿಳಿದ ಮಟ್ಟಿಗೆ ಗುರುನಾಥ ಬುದ್ಧಿ ಕೊಟ್ಟ ಪ್ರಕಾರ, ನಮ್ಮ ಹಿರಿಯರು ಹೇಳಿದ ಪ್ರಕಾರ ಈ ಪ್ರಶ್ನೆಗೆ ಉತ್ತರ ಏನಪ್ಪಾ ಅಂತಂದ್ರ, ಶರೀರದೊಳಗಿದ್ದಿರ್ತಕ್ಕಂಥ ಅಷ್ಟು ಮದಗಳು ಯಾವ್ಯಾವಪ್ಪ ಅಂತಂದ್ರ, ಹಣದ ಮದ, ಕುಲದ ಮದ, ಹಣದ ಮದ, ಕುಲದ ಮದ, ವಿದ್ಯೆಯ ಮದ, ರೂಪದ ಮದ, ಯೌವನದ ಮದ, ಬಲದ ಮದ, ಪರಿವಾರದ ಮದ, ಅಧಿಕಾರದ ಮದ.
ಏನ್ ಹೇಳೋದವ? ಏನು? ಯಾವ? ಹೌದು.
ಎಷ್ಟದಾವು? ಅಷ್ಟು ಮದಗಳದಾವು, ಎಂಟು ಮದಗಳದಾವು.
ಹೌದೌದ.
ಈ ಮದಗಳ ಎಲ್ಲಿ ಅದಾವಪ್ಪ ಅಂತಂದ್ರ ನಮ್ಮ ಅಂತರ ಅಂತರಂಗದೊಳಗ ಅದಾವು, ಬಹಿರಂಗದೊಳಗು ಅದಾವ.
ಹೌದೌದಲ್ಲ.
ಹೆಂಗ?
ಹೆಂಗ?
ಒಳಗ ಇದ್ರು ಒಳಗ ಸಹಿತ ಈ ಅಷ್ಟು ಮದಗಳದಾವು, ಒಳಗನು ಅದಾವು.
ಹೌದು.
ಆ ಅಷ್ಟು ಮದಗಳು ಹೊರಗ ಸಹಿತ ಕಣ್ಣಿಗೆ ನೋಡ್ಲಕ್ಕ ಸಿಗ್ತಾವು.
ಹೌದೌದಲ್ಲ.
ಅಂತರಂಗದೊಳಗು ಅದಾವು, ಬಹಿರಂಗದೊಳಗು ಅದಾವು ಅಂತಕ್ಕಂಥ ನಿಮ್ಮ ಪ್ರಶ್ನೆಗೂ ಇಷ್ಟೇ ಉತ್ತರ.
ಹೌದೌದ.
ಯಾಕಪ್ಪ ಅಂತಂದ್ರ ಮದಗಳಪ್ಪ ಅಂತಂದ್ರ ಸೊಕ್ಕಗಳಂತೆ ಕರಿತಾರ ಅವು.
ಹಾ
ಆ ಅಷ್ಟು ಮದಗಳು ಇವು ಎಂಟು ಮದಗಳು ಅದಾವು.
ಹೌದು.
ಇದ್ರ ಬಿಟ್ಟು ಬ್ಯಾರೆ ಯಾವ್ದಾರ ಇತ್ತಪ್ಪ ಅಂತಂದ್ರ ನೀವು ಮುಂದಿನ ಸಂಧಿ ಹೇಳ್ಬೋದು.
ಹೌದೌದಲ್ಲ.
ಇರ್ಲಿ ತಮ್ಮ.
ಹಾ
ಇನ್ನ ಅವ್ರು ಹೆಂಗ ಕೇಳ್ಯಾರ ನೋಡು.
ನಾವೇ
ನಾವು ಒಂದು ಎರಡು ಏನಪ್ಪಾ ಅಂತಂದ್ರ ಇವು ಇಲ್ಲಿಗೆ ಮುಗಿದು ಇನ್ನು ಮತ್ತೆ ಎರಡು ಹೊಸ ಪ್ರಶ್ನೆಗಳು.
ಏ ಮುಗ್ದೋದ. ಏನವ ಮಾತ?
ಏನು ಹೊಸ ಪ್ರಶ್ನೆ ಕೇಳೋದೈತಿಪ್ಪ ಅಂತಂದ್ರ, ಆ ಬೇವರಿಗೆ ಗ್ರಾಮದೊಳಗೇನೆ ಕೇಳಿದೇವಿ, ಇನ್ನೂ ಆದ್ರೂ ಒಂದು ಬೇವರಿಗೆ ಗ್ರಾಮದೊಳಗೆ ಕೇಳೋದ.
ಏನು? ಹಾ ಹಾ ಕೇಳ ಕೇಳು.
ಏನ್ ಕೇಳೋದೈತಿಪ್ಪ ಅಂತಂದ್ರ ತಮ್ಮ, ಬೇವರಿಗೆ ಗ್ರಾಮಕ್ಕೆ ಬರಗಾಲ ಬಿತ್ತಂತೇಳಿ ಎಲ್ಲಾ ಸ್ತುತಿ ಸಾರ್ತದ ಅಮೋಘಸಿದ್ಧ ಮುತ್ಯನ ಸಂಪ್ರದಾಯದೊಳಗ ಎಲ್ಲಾ ಹಿರಿಯರು ಹೇಳ್ಕೋತ ಬರ್ತಾರ.
ಏನವ? ಹೌದೌದು. ಏ ಬರ್ತಾರಲ್ಲ.
ಬೇವರಿಗೆ ಗ್ರಾಮಕ್ಕೆ ಬರಗಾಲ ಬಿದ್ದ ಟೈಮದೊಳಗ ಎಲ್ಲಾ ಊರಾನ ಜನರು ಔದುಗ ಸಿದ್ಧ ಮುತ್ಯಾಗ ಬಂದು ಕೇಳ್ತಾರ ಏನಂತೇಳಿ, ಯಪ್ಪ ಊರಿಗೆ ಬರಗಾಲ ಬಿದ್ದದ, ಕುಡಿಲಾಕ ನೀರು ಇದ್ದಿಲ್ಲ ಇಲ್ಲ, ದನ ಕರೆಗಳಿಗೆ ಮೇವು ನೀರಿಲ್ಲ, ಮಳಿ ಯಾವಾಗ ಬರ್ತದೋ ಭಗವಂತ ಅಂದ ಕೂಡಲೇ ಅವಾಗ ಔದುಗ ಸಿದ್ಧ ಮುತ್ಯ ಏನ್ ಹೇಳ್ತಾನ?
ಹಾ ಏನಂತ ಕೇಳಿದ್ರು? ಏನ್ ಹೇಳವ ಮಾತ?
ಕಟ್ಟಿ ಮ್ಯಾಗ ನಿಂತು ಬರೇ ಮೂರು ಬಟ್ಟ ಮಾಡಿಬಿಟ್ಟ ಯಾರು? ಔದುಗ ಸಿದ್ಧ ಮುತ್ಯ ಮೂರು ಬಟ್ಟ ಮಾಡಿಬಿಟ್ಟ.
ಹಾ
ಜನರಿಗೆ ತಿಳಿಲಿಲ್ಲ ಏನಾಯ್ತು.
ಏನು ತೀರ್ತು?
ಮಳಿ ಏನು ಮೂರು ನಿಮಿಷದೊಳಗ ಆಗ್ತದೋ, ಏನು ಮೂರು ತಾಸದೊಳಗ ಆಗ್ತದೋ, ಏನು ಮೂರು ವರ್ಷ ಆಗುದಿಲ್ಲೋ, ಏನೂ ತಿಳಿಲ್ಲ.
ಹಾ
ಅವಾಗ ಏನ್ ಮಾಡ್ತಾರಪ್ಪ ಅಂತಂದ್ರ ಎಲ್ಲಾ ಗಂಟ ಮುಟ್ಯ ಕಟ್ಕೊಂಡು ಬೇವರಿಗೆ ಗ್ರಾಮದ ಊರಿನ ಜನರು ದನ ಕರಗಳಿಗೆ ಹೊಡ್ಕೊಂಡು ಬೇವರಿಗೆ ಗ್ರಾಮ ಬಿಟ್ಟು ಹೊಂಟರು.
ಹೌದೌದ.
ಆ ಹತ್ತೂರು ಹೋಗ್ಯಾನ ಮುತ್ಯ ಗುರುವಿನ ಸೇವಾ ಮುಗಿಸ್ಕೊಂಡು ಹಾದಿ ಒಳಗ ಬರ್ತಿದ್ದ.
ಅವಾಗ ಏನಾಯ್ತವ?
ಬರುವಂತ ಟೈಮದೊಳಗ ಹೋಗ್ಯಾನ ಮುತ್ಯ ಕೇಳ್ತಾನ ದ ಯಾರಿಗೆ?
ಯಾರಿಗೆ ಕೇಳಿದ?
ದೇವರಿಗೆ, ಊರಿನ ಜನರಿಗೆ ಕೇಳ್ತಾನ, ಯಪ್ಪ ಹಿಂಗ ಎಲ್ಲಾರು ಗಂಟ ಮುತ್ಯ ಕಟ್ಕೊಂಡು ಎಲ್ಲಿಗೆ ಹೊಂಟಿರಿ ಅಂದ ಕೂಡ್ಲೆ ಅವಾಗ ಹೇಳ್ತಾರ ಊರನ ಜನರು, ಬೇವೂರಿಗೆ ಊರಿಗೆ ಬರಗಾಲ ಬಿದ್ದಾಗ ನಿಮ್ಮ ಅಪ್ಪಗ ಹೋಗಿ ಕೇಳಿಕೊಳ್ಳಿ, ನಿಮ್ಮ ಅಪ್ಪ ಮೂರು ಬಟ್ಟ ಮಾಡಿ ಬಿಟ್ಟಾರ, ನಮಗ ಮಳಿ ಯಾವಾಗ ಆಗ್ತದ ಅನ್ನೋದು ತಿಳಿಯಲಾಗೈತಿ, ನಮಗ ದನ ಕರಗಳು ಮರಿಗೆ ಸಾಯ್ಲಕತ್ತಾವು, ಅದರ ಸಲುವಾಗಿ ನಾವು ಮುಂದಿನ ಊರಿಗೆ ಹೊಂಟಿ ಒಂದು ಕೂಡಲೇ ನೀವು ಏನು ಚಿಂತೆ ಮಾಡ್ಲಾಕ್ ಹೋಗಬೇಡ ಅಂತ ತಿಳ್ಕೊಂಡ ಹತ್ತೂರು ಹೋಗ್ಯಾನ ಮುತ್ಯ ತನ್ನ ಹೆಗಲಿ ಮ್ಯಾಗಿದ್ದಿರ್ತಕ್ಕಂತ ಕಂಬಳಿ ಬೀಸಿ ಮಳಿ ಕರೆದ.
ಏನಂತ? ಏನ್ ಹೇಳಿದ್ರವ? ಹೌದು. ಹಾ ಹೌದಪ್ಪ. ಹಾ ಹೌದು.
ಮೂರೇ ನಿಮಿಷದೊಳಗ ಮಳಿ ಬತ್ತತಮ್ಮ.
ಹೌದೌದಲ್ಲ.
ಮಳಿ ಬಂದ ಕೂಡಲೇ ಎಲ್ಲಾ ಕಡೆ ಆನಂದ ಆಯ್ತು.
ಹಾ
ಔದುಗ ಸಿದ್ಧ ಮುತ್ಯಾಗ ಸಿಟ್ಟು ಬತ್ತು. ಎಲ್ಲಾರಿಗೂ ಕರೆದ ಕೇಳ್ತಾನ ಧರ್ಮರಿಗೆ, ನಾರೇ ಮೂರು ಬಟ್ಟ ಮಾಡಿ ಬಿಟ್ಟೇನಿ, ಆ ಮಳಿ ಯಾರು ಕೊಟ್ಟಾರ ಅಂದ ಕೂಡಲೇ ಔದುಗ ಸಿದ್ಧ ಮುತ್ಯಾಗ ಹೇಳ್ತಾನ ಯಾರು ಆಚಾರ್ಯ ಯಾರು?
ಏನಂತ? ಹೌದು. ಯಾರು?
ಹತ್ತೂರು ಹೋಗ್ಯಾನ ಮುತ್ಯ ಹೇಳ್ತಾನ, ಯಪ್ಪ ಎಲ್ಲಾರು ಬೇವರಿಗೆ ಗ್ರಾಮ ಬಿಟ್ಟು ಹೊರಗೆ ಹೊಂಟಿದ್ರು, ನಾನೇ ಮಳಿ ಕೊಟ್ಟೇನಂದ ಕೂಡ್ಲೆ ಅವಾಗ ಔದುಗ ಸಿದ್ಧ ಮುತ್ಯ ಹೇಳ್ತಾನ, ಯಾವಾಗ ನೀ ಮಳಿ ಕೊಟ್ಟಿದಪ್ಪ ಅಂತಂದ್ರ, ನನ್ನ ಮಾತಿಗೆ ನೀ ಧಿಕ್ಕಾರ ಮಾಡಿ ಮಳಿ ಕೊಟ್ಟಿದಪ್ಪ ಅಂತಂದ್ರ ನಿನ್ನ ಬೆನ್ನಾಗ ಬ್ಯಾತಾಳ ಹುಣ್ಣು ಹುಟ್ಲೆ ಅಂತೇಳಿ ಔದುಗ ಸಿದ್ಧ ಮುತ್ಯ ಹತ್ತೂರು ಹೋಗ್ಯಾನ ಮುತ್ಯಾಗ ಶ್ರಾಪ ಕೊಟ್ಟ.
ಏನು? ಏನು? ಹೌದು. ಹೌದೌದ.
ಇಲ್ಲಿ ಏನು ಪ್ರಶ್ನೆ ಕೇಳೈತಿಪ್ಪ ಅಂತಂದ್ರ, ಆ ಮಳಿ ಆದ್ರ ಒಳ್ಳೇದೈತಿ ಅಂತ ಹೇಳ್ತಾರ.
ಏನು?
ಔದುಗ ಸಿದ್ಧ ಮುತ್ಯ ಯಾರು?
ಯಾರು?
ಹತ್ತೂರು ಹೋಗ್ಯಾನ ಮುತ್ಯ ಒಳ್ಳೆ ಕೆಲಸನೇ ಮಾಡ್ಯಾನ, ಜನರಿಗೆ ಮಳಿ ಕೊಟ್ಟಾನ, ಬೆಳಿ ಕೊಟ್ಟಾನ, ದನ ಕರೆಗೆ ಮೇವು ಕೊಟ್ಟು ಬೇವರಿಗೆ ಊರಿಗೆ ಆನಂದ ಕೊಟ್ಟಾನ.
ಹೌದು, ಕರಿ ನೀರಾಗ್ಯದ. ಹೌದು.
ಆನಂದ ಕೊಟ್ಟಿರ್ತಕ್ಕಂತ ಹೋಗ್ಯಾನ ಮುತ್ಯಾಗ ಬೆನ್ನಾಗ ಬ್ಯಾತಾಳ ಹುಣ್ಣು ಹುಟ್ಲತ್ತೆ ಯಾಕ ಔದುಗ ಸಿದ್ಧ ಮುತ್ಯ ಶ್ರಾಪ ಕೊಟ್ಟ?
ಹೌದು.
ಮಳಿ ಆದ್ರ ಏನ ಚಲೋನೋ ಏನ ಕೆಟ್ಟ ಅಂತಕ್ಕಂಥದ್ದು ಇದೊಂದು ನಮ್ಮ ಸರಸ್ವತಿ ಕಲಾವಂತರಿಗೆ ಆ ಸ್ವಲ್ಪ ಸಣ್ಣ ಪ್ರಶ್ನೆ ಐತಿ.
ಸಣ್ಣ ಪ್ರಶ್ನೆ ಅದ. ಹೌದು. ಹೌದು.
ಆ ಇನ್ನೊಂದ ಏನಪ್ಪಾ ಅಂತಂದ್ರ ಅಧ್ಯಾತ್ಮದೊಳಗ ಆ ಸರಸ್ವತಿ ಕಲಾವಂತರು ಅಷ್ಟ ಮದಗಳ ಹೆಂಗ ಕೇಳ್ಯಾರ ನೋಡು, ಹಂಗ ಇವತ್ತಿನ ದಿವಸ ನಾವು ಶರೀರದೊಳಗೆ ಕೇಳೋದಾರ.
ಏನವ ಅಧ್ಯಾತ್ಮ? ಹಾ ಹೌದು. ಹಾ ಕೇಳ ಕೇಳ.
ಹೆಂಗ ಶರೀರದೊಳಗ ಅಷ್ಟ ಮದಗಳದಾವ ನೋಡು, ಹಂಗ ಶರೀರದೊಳಗೆ ಅಷ್ಟ ದಳ ಚಕ್ರಗಳದಾವ, ಅಷ್ಟ ದಳ ಚಕ್ರಗಳದಾವು.
ಹೌದು. ಹೌದು.
ಆ ಅಷ್ಟ ದಳ ಚಕ್ರಗಳ ಯಾವ್ಯಾವು ಎಲ್ಲೆಲ್ಲಿ ಅದಾವು ಅಂತಕ್ಕಂಥದ್ದು ಇದು ಅವ್ರು ಕೇಳ್ದಂಗೆ ಇದೊಂದು ಪ್ರಶ್ನೆ ಐತಿ ನಮ್ಗೆ.
ಹಾ ಹೇಳ್ತಾರ ಹೇಳ್ತಾರ.
ಅವು ಅವ್ರು ಕೇಳಿದ್ರು ಅಷ್ಟು ಮದಗಳು.
ಹೌದು.
ನಾವು ಕೇಳಿದ್ವು ಅಷ್ಟು ದಳ ಚಕ್ರಗಳು.
ಎಷ್ಟು?
ಅಷ್ಟು ದಳ ಚಕ್ರಗಳು ಎಂಟದಾವು.
ಹಾ.
ಅಷ್ಟು ದಳ ಚಕ್ರಗಳು ಯಾವ ಎಲ್ಲೆಲ್ಲಿ ಅದಾವು ಅಂತಕ್ಕಂಥದ್ದು ಮುಂದಿನ ಸಂಧಿಗೆ ನಮ್ಮ ಅಣ್ಣಾಜಿ ಅವರು ಹೇಳ್ತಾರಂತಕ್ಕಂಥ ಆತ್ಮವಿಶ್ವಾಸ ತಗೊಂಡ ಈಗ ಬಾಳೆಯನ್ನು ಮಾತಾಡಲಾರ್ದೆ ಯಥಾ ಪ್ರಕಾರ ಚಾಲ ಹಾಡಿ ಸರಜೋಡಿ ಕಲಾವಂತರಿಗೆ ಪಾಳೆ ಕೊಡು.
ಹೇಳ್ತಾರ. ಹೌದು.